Pahalgam ಭಯೋತ್ಪಾದಕ ದಾಳಿಯ ನಂತರ ಪಾಕಿಸ್ತಾನದ ಜೊತೆಗಿನ ಉದ್ವಿಗ್ನ ಪರಿಸ್ಥಿತಿ ಏನಿದೆ, ಇದು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇದರ ನಡುವಿನಲ್ಲಿ ಈಗ ಕೇಂದ್ರ ಗೃಹ ಸಚಿವಾಲಯದಿಂದ ಸೂಚನೆಯೂ ಕೂಡ ಹೊರಬಿದ್ದಿದೆ. ನಾಳೆ ದೇಶದಾದ್ಯಂತ ಮಾಕ್ ಡ್ರಿಲ್ ನಡೆಯುತ್ತೆ. ಮಾಕ್ ಡ್ರಿಲ್ಗೂ ಮುನ್ನ ಮ್ಯಾರಥಾನ್ ಮೀಟಿಂಗ್ಗಳಾಗ್ತಾ ಇದೆ. ಇವತ್ತು ಗೃಹ ಇಲಾಖೆ ಕಾರ್ಯದರ್ಶಿಯ ಜೊತೆ ಪ್ರಧಾನಿ ನರೇಂದ್ರ ಮೋದಿ ಸಭೆ ಮಾಡಲಿದ್ದಾರೆ. ದೆಹಲಿಯ ಮೋದಿ ಅವರ ನಿವಾಸದಲ್ಲಿ ಈ ಮೀಟಿಂಗ್ ನಡೆಯುತ್ತೆ. ಈ ಸಭೆಯಲ್ಲಿ ಅಜಿತ್ ದೋವಲ್ ಸಹ ಭಾಗಿಯಾಗಿರಲಿದ್ದಾರೆ. ಗೃಹ ಇಲಾಖೆ ಅಧಿಕಾರಿಗಳು, ಎನ್ ಡಿ ಆರ್ ಎಫ್ನ ಡಿಜಿ ಇವರು ಕೂಡ ಈ ಮೀಟಿಂಗ್ನಲ್ಲಿ ಭಾಗಿಯಾಗ್ತಾರೆ. ಮಾಕ್ ಡ್ರಿಲ್ ತಯಾರಿಯ ಕುರಿತಾಗಿ ಬಹುಶಃ ಇವತ್ತಿನ ಈ ಸಭೆಯಲ್ಲಿ ಚರ್ಚೆ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ನಾಳೆ ದೇಶದಾದ್ಯಂತ ಮಾಕ್ ಡ್ರಿಲ್ಗೆ ಈಗಾಗಲೇ ಗೃಹ ಇಲಾಖೆ ಸೂಚನೆಯನ್ನ ಕೊಟ್ಟಿದೆ. ಅದಕ್ಕೂ ಮುನ್ನ ಮ್ಯಾರಥಾನ್ ಮೀಟಿಂಗ್ಗಳು ನಡೀತಾ ಇದೆ. ಗೃಹ ಇಲಾಖೆಯ ಕಾರ್ಯದರ್ಶಿ ಜೊತೆ ಪ್ರಧಾನಿ ನರೇಂದ್ರ ಮೋದಿ ಮೀಟಿಂಗ್ ಮಾಡಲಿದ್ದಾರೆ. ಅಜಿತ್ ದೋವಲ್ ಅವರು ಕೂಡ ಈ ಸಂದರ್ಭದಲ್ಲಿ ಇರ್ತಾರೆ. ಗೃಹ ಇಲಾಖೆಯ ಅಧಿಕಾರಿಗಳಿರ್ತಾರೆ. ಎನ್ ಡಿ ಆರ್ ಎಫ್ನ ಡಿಜಿ ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಾರೆ. ಒಂದು ವೇಳೆ ಪೂರ್ಣ ಪ್ರಮಾಣದ ಯುದ್ಧ ಆಗಿದ್ದೇ ಆದ್ರೆ ಆಗ ನಾಗರಿಕರು ಹೇಗೆ ತಮ್ಮ ರಕ್ಷಣೆಯನ್ನ ಮಾಡಿಕೊಳ್ಬೇಕು ಅನ್ನೋದರ ಕುರಿತಾಗಿ ನಾಳೆ ಮಾಕ್ ಡ್ರಿಲ್ ಮಾಡಬೇಕು ಅಂತ, ಅಣಕು ಕವಾಯತ್ತು ನಡೆಸಬೇಕು ಅಂತ ಸೂಚನೆ ಬಂದಾಗಿದೆ. ಅದಕ್ಕೂ ಮುನ್ನ ಇವತ್ತು ಮ್ಯಾರಥಾನ್ ಮೀಟಿಂಗ್ಗಳು. ನಾಳೆ ದೇಶದಾದ್ಯಂತ ಮಾಕ್ ಡ್ರಿಲ್ಗೆ ಒಂದು ಕಡೆ ಸೂಚನೆ ಬಂದಿದೆ. ಇನ್ನು ಶ್ರೀನಗರದ ದಾಲ್ ಸರೋವರ್ನಲ್ಲಿ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಎಸ್ ಡಿ ಆರ್ ಎಫ್ ನಿಂದ ಮಾಕ್ ಡ್ರಿಲ್ಗೆ ಭಾರಿ ತಯಾರಿ ನಡೀತಾ ಇದೆ. ಈ ಮಾಕ್ ಡ್ರಿಲ್ನ ಸೂಚನೆ ಬರೋದಕ್ಕೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಮೂರೂ ಸೇನೆಯ ಮುಖ್ಯಸ್ಥರ ಜೊತೆ ಮೀಟಿಂಗ್ ಮಾಡಿದ್ರು. ಮೂರೂ ಪಡೆಗಳಿಗೆ ಪರಮಾಧಿಕಾರವನ್ನು ಕೂಡ ನೀಡಿದ್ರು. ಟಾರ್ಗೆಟ್ ಟೈಮಿಂಗ್ ನೀವೇ ಫಿಕ್ಸ್ ಮಾಡಿ ಶತ್ರುಗಳಿಗೆ ಬುದ್ಧಿ ಕಲಿಸಿ ಅಂತ. ಅದಾದ ನಂತರ ಕೇಂದ್ರ ಗೃಹ ಸಚಿವಾಲಯ ಮಾಕ್ ಡ್ರಿಲ್ಗೆ ಸೂಚನೆ ಕೊಟ್ಟಿದೆ. ಈಗ ಶ್ರೀನಗರದ ದಾಲ್ ಸರೋವರ್ನಲ್ಲಿ ಸಿದ್ಧತೆಗಳಾಗ್ತಾ ಇದೆ. S D R F mock ಡ್ರಿಲ್ಗೆ ಭಾರಿ ತಯಾರಿಯನ್ನ ಮಾಡಿಕೊಳ್ತಾ ಇದೆ. ಹಾಗಾದ್ರೆ ನಾಳೆ ನಡೆಯುವಂತಹ ಮಾಕ್ ಡ್ರಿಲ್ ಹೇಗಿರುತ್ತೆ, ಯಾವ ರೀತಿಯ ಸಿದ್ಧತೆಗಳು ಮಾಡ್ಕೊಳ್ಬೇಕಾಗತ್ತೆ, ಅದೆಲ್ಲದರ ಬಗ್ಗೆಯೂ ಕೂಡ ಡಿಸ್ಕಷನ್ ಆಗ್ತಾ ಇದೆ. ಗೃಹ ಇಲಾಖೆಯ ಸೂಚನೆಯ ಬೆನ್ನಲ್ಲೇ ಎಸ್ ಡಿ ಆರ್ ಎಫ್ ಕೂಡ ಅಲರ್ಟ್ ಆಗಿದೆ, ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಮಾಕ್ ಡ್ರಿಲ್ ಮಾಡಬೇಕು, ನಾಗರಿಕರಿಗೆ ಅರಿವು ಮೂಡಿಸಬೇಕು.
ಒಂದು ವೇಳೆ ನಾಗರಿಕರನ್ನ ಸ್ಥಳಾಂತರ ಮಾಡಬೇಕಾದಂತಹ ಸಂದರ್ಭ ಬಂದರೆ ಯಾವ ರೀತಿಯಾಗಿ ನಾಗರಿಕರು ಅಲರ್ಟ್ ಆಗಿರಬೇಕು, ಎಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕೊಡಲಾಗತ್ತೆ. ಇನ್ನು ಮತ್ತೊಂದು ಕಡೆ ಪಾಕಿಸ್ತಾನಕ್ಕೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ಭಾರತ. ಪಾಕಿಸ್ತಾನದ ಬುಡಕ್ಕೆ ಜಲಬಾಂಬ್ ಹಾಕಿ ಆಗಿದೆ. ಬಾಗ್ಲಿಹಾರ್ ಸಲಾಲ್ ಡ್ಯಾಮ್ ಬಂದ್ ಮಾಡಿದೆ ಭಾರತ. ಪಾಕ್ಗೆ ಚೆನಾಬ್ ನದಿ ನೀರು ಬಂದ್ ಮಾಡಿದೆ ಭಾರತ. ಒಣಗಿದ ಚೆನಾಬ್ ನದಿ ನೀರಿನ ಮಟ್ಟ ಎರಡು ಅಡಿಗೆ ಕುಸಿದಿದೆ. ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ ಇದು. ಚೆನಾಬ್ ನದಿ ಬರಿದಾಗಿದೆ, ನೀರಿನ ಮಟ್ಟ ಎರಡು ಅಡಿಗೆ ಕುಸಿತಗೊಂಡಿದೆ. ಮೊದಲ ಬಾರಿ ಈ ರೀತಿ ಸಂಪೂರ್ಣ ಖಾಲಿಯಾಗಿರೋದು. ಎಪ್ಪತ್ತೈದು ವರ್ಷದಲ್ಲೇ ಮೊದಲ ಬಾರಿ ಚೆನಾಬ್ ನದಿ ನೀರು ಖಾಲಿಯಾಗಿದೆ. ಈ ಹಿಂದೆ ಯಾವತ್ತೂ ಕೂಡ ಎಂಥದ್ದೇ ಸಂದಿಗ್ಧ ಪರಿಸ್ಥಿತಿ ಬಂದರೂ ಕೂಡ ಭಾರತ ಇಂತಹ ನಿರ್ಧಾರವನ್ನ ತೆಗೆದುಕೊಂಡಿರಲಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ಕಠಿಣ ನಿರ್ಧಾರ ತೆಗೆದುಕೊಂಡಿದೆ. ಪಾಕಿಸ್ತಾನದ ವಿರುದ್ಧ ಕೆಲವೊಂದಿಷ್ಟು ರಾಜತಾಂತ್ರಿಕ ನಿರ್ಧಾರವನ್ನ ತೆಗೆದುಕೊಂಡಿದೆ. ಅದರಲ್ಲಿ ಸಿಂಧು ಜಲ ಒಪ್ಪಂದ ಅಮಾನತ್ತಿನಲ್ಲಿಟ್ಟಿದೆ ಭಾರತ. ಕಾರಣ, ಈ ನದಿ ನೀರು ಪಾಕಿಸ್ತಾನಕ್ಕೆ ಶೇಕಡ ಎಪ್ಪತ್ತು ಪರ್ಸೆಂಟ್ನಷ್ಟು ಬೇಕು. ಅದನ್ನೇ ಈಗ ಬಂದ್ ಮಾಡಿದೆ ಭಾರತ. ಈ ಮೂಲಕ ಜಲ ಯುದ್ಧವನ್ನ ಸಾರಿದೆ. ಎಪ್ಪತ್ತೈದು ವರ್ಷದಲ್ಲೇ ಮೊದಲ ಬಾರಿ ಚೆನಾಬ್ ನದಿ ನೀರೇನಿದೆ ಇದು ಖಾಲಿಯಾಗಿದೆ. ಭಾರತದಿಂದ ಪಾಕ್ಗೆ ಹರಿಯುವಂತಹ ನದಿಗಳ ನೀರು ಬಂದಾಗಿರೋದ್ರಿಂದ ಸಹಜ ಪಾಕಿಸ್ತಾನ ಸಂದಿಗ್ಧ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೆ. ಇದೇ ನೀರನ್ನ ಅವಲಂಬಿಸಿರುವಂತಹ ದೇಶ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.